ಹ್ಯಾಂಗ ಬಂದಿದಿನಿ ಹ್ಯಾಂಗ ನಡದಿ, ಹ್ಯಾಂಗ ಬಂದಿದಿನಿ ಹ್ಯಾಂಗ ನಡದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಯಾವುದು ಬಿಟ್ಟು ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ. ಹ್ಯಾಂಗ ಬಂದಿದಿನಿ ಹ್ಯಾಂಗ ನಡದಿ, ಹ್ಯಾಂಗ ಬಂದಿದಿನಿ ಹ್ಯಾಂಗ ನಡದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಯಾವುದು ಬಿಟ್ಟು ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ. ಹೆಂಡರು ಮಕ್ಕಳು ಇರುವರು ತಮ್ಮ ಬರಿ ಸಂಸಾರಕ, ಬೀಗರು ಬಿಜ್ಜರು ಬರುವರು ತಮ್ಮ ಆಸೆ ಇರುವ ತನಕ, ನಿನ್ನಲ್ಲಿ ಆಸೆ ಇರುವ ತನಕ. ಹೆಂಡರು ಮಕ್ಕಳು ಇರುವರು ತಮ್ಮ ಬರಿ ಸಂಸಾರಕ, ಬೀಗರು ಬಿಜ್ಜರು ಬರುವರು ತಮ್ಮ ಆಸೆ ಇರುವ ತನಕ, ನಿನ್ನಲ್ಲಿ ಆಸೆ ಇರುವ ತನಕ. ಕಳಕೊಂಡ ಮ್ಯಾಗ ಕಳಕೊಂಡ ಮ್ಯಾಗ ಬರಲಿಲ್ಯಾರು ನಿನ್ನ ಸನಿಹಾಕ, ಬರುವರು ತಮ್ಮ ಕೊನೆಯ ಬಾರಿಗೆ ನಿನ್ನ ಮುಚ್ಚಾಕ, ಇವರು ನಿನ್ನ ಮುಚ್ಚಾಕ. ಹ್ಯಾಂಗ ಬಂದಿದಿನಿ ಹ್ಯಾಂಗ ನಡದಿ, ಹ್ಯಾಂಗ ಬಂದಿದಿನಿ ಹ್ಯಾಂಗ ನಡದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಯಾವುದು ಬಿಟ್ಟು ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ. ಏಸೋ ಜನ್ಮವ ತಿರುಗಿ ಬಂದಿದಿ ಮಾನವ ಜನ್ಮಕ, ಆಸೆಯೊಳಗ ನೀ ಮಾಡಿದಿ ಜನ್ಮ ವ್ಯರ್ಥ ಕಡಿತನಕ, ನೀನು ವ್ಯರ್ಥ ಕಡಿತನಕ. ಏಸೋ ಜನ್ಮವ ತಿರುಗಿ ಬಂದಿದಿ ಮಾನವ ಜನ್ಮಕ, ಆಸೆಯೊಳಗ ನೀ ಮಾಡಿದಿ ಜನ್ಮ ವ್ಯರ್ಥ ಕಡಿತನಕ, ನೀನು ವ್ಯರ್ಥ ಕಡಿತನಕ. ಕೆಟ್ಟಿದ ಮ್ಯಾಲ ಕೆಟ್ಟಿದ ಮ್ಯಾಲ ಬುದ್ಧಿ ಬಂದರ ಏನು ಸಾರ್ಥಕ, ಕಳಕೊಂಡು ನಾ ಕುಂತಿನಂತಿದಿ ತಂದಿದೇನು ಭವಕ, ಬರುವಾಗ ತಂದಿದೇನು ಭವಕ. ಹ್ಯಾಂಗ ಬಂದಿದಿನಿ ಹ್ಯಾಂಗ ನಡದಿ, ಹ್ಯಾಂಗ ಬಂದಿದಿನಿ ಹ್ಯಾಂಗ ನಡದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಯಾವುದು ಬಿಟ್ಟು ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ. ಮಣ್ಣಿನ ಮನುಜರು ನಾವುಗಳೆಲ್ಲ ಮಣ್ಣಾಗಲೇಬೇಕಾ, ಮಾನವ ಜನ್ಮಕ ಬಂದಿದ ಮ್ಯಾಲ ಮಾನಗಳಿಸಬೇಕಾ, ಮೊದಲು ಮಾನಗಳಿಸಬೇಕಾ. ಮಣ್ಣಿನ ಮನುಜರು ನಾವುಗಳೆಲ್ಲ ಮಣ್ಣಾಗಲೇಬೇಕಾ, ಮಾನವ ಜನ್ಮಕ ಬಂದಿದ ಮ್ಯಾಲ ಮಾನ ಗಳಿಸಬೇಕ, ಮೊದಲು ಮಾನ ಗಳಿಸಬೇಕ. ಹೆಣ್ಣು ಹೊನ್ನು, ಹೆಣ್ಣು ಹೊನ್ನು ಮಣ್ಣು ಎಲ್ಲ ಯಾವುದು ನಿನದಲ್ಲ. ನೀನು ಹೋದ ಮ್ಯಾಲ ನಿನ್ನವರೆಲ್ಲ ಹಂಚುತ್ತಾರೆ ಬೆಲ್ಲ, ಊರಳು ಹಂಚುತ್ತಾರೆ ಬೆಲ್ಲ. ಹ್ಯಾಂಗ ಬಂದಿದ್ದೀನಿ ಹಂಗ ನಡದಿ, ಹ್ಯಾಂಗ ಬಂದಿದ್ದೀನಿ ಹಂಗ ನಡದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಲಾವುದು ಬಿಟ್ಟ ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ. ಹ್ಯಾಂಗ ಬಂದಿದ್ದೀನಿ ಹ್ಯಾಂಗ ನಡದಿ, ಹ್ಯಾಂಗ ಬಂದಿದ್ದೀನಿ ಹ್ಯಾಂಗ ನಡದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಲಾವುದು ಬಿಟ್ಟು ಹೋಗತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ, ನೀನು ಮಾರಿ ಮಾಡಿ ಮ್ಯಾಕ.